ಸಂಗೀತಮಯವನ್ನಾಗಿ ಮಾಡಿ ತನ್ನ ಮೊದಲನೇ ಹುಟ್ಟುಹಬ್ಬವನ್ನು ಅಶುತೋಷ್ ಆಚರಿಸಿಕೊಳ್ತಾನಂತಂದ್ರೆ ಅವನ ಭವಿಷ್ಯನೂ ಕೂಡ ಆ ಉಜ್ವಲ ಆಗ್ತದೆ. ಎಲ್ಲರ ಪರವಾಗಿ ಆ ಅಶುತೋಷನಿಗೆ ಪ್ರಥಮ ವರ್ಷದ ಜನ್ಮ ದಿನಾಚರಣೆಯ ಶುಭಾಶಯಗಳನ್ನು ತಿಳಿಸುತ್ತಾ, ಬಹುಶಃ ಈ ಭಾಗದೊಳಗೆ ಈಗೆಲ್ಲ ನೀವೆಲ್ಲ ನೋಡ್ತೀರಿ ಟಿ ವಿ ಒಳಗೆ ಬಿಗ್ ಬಾಸ್. ಆ ಬಿಗ್ ಬಾಸ್ಕ್ಕೆ ಯಾರು ಹೋಗಿದಾರ? ಯಾರು? ಹಾಂ ನೋಡಿ, ಹೆಸರು ಭಾಳ ಮಾಳು ನಿಪನಾಳ ಏನು ಹೋಗ್ಯಾನಲ್ಲ, ಬಹುಶಃ ಅದರ ಹಿಂದೆ ಇನ್ನೊಬ್ಬರ ಕಲಾವಿದರಾಗಿರ್ತಕ್ಕಂಥ ಬಾಳು ಯಾರು? ಹಾಂ, ಬಾಳು ಬೆಳಗುಂದಿಯವರು. ಇವರಿಬ್ಬರು ನಮ್ಮ ಕರ್ನಾಟಕದ ಹೆಸರು ಕೊಡ್ಬೇಕಾ ಬರಬೇಕಾಗಿತ್ತು ಅಂತಂದ್ರೆ ನಮ್ಮ ಮಹಾದೇವ್ ಗೋಡ್ಯಾರವರನ್ನು ಭಾಳ ಅದ್ರ ಹಿಂದೆ ಭಾಳ ಕೆಲಸ. ಇವರಿಬ್ಬರೊಳಗೆ ಇನ್ನು ಮೂರನೇದವರಾಗಿ ನಮ್ಮ ಮೈಲಾರವರು ಕೂಡ ಅಲ್ಲಿ ಹೋಗ್ತಾರಂತಕ್ಕಂಥ ಭರವಸೆನೂ ನನಗದ. ಯಾಕಂದ್ರೆ ಹಿಂದೆ ಗುರುವಿದ್ದ, ಒಬ್ಬ ಕನ್ನಡದ ಕವಿ ಹೇಳ್ತಾನೆ, ಹಿಂದೆ ಗುರುವಿದ್ದ ಮುಂದೆ ಗುರಿ ಇತ್ತು, ಹಿಂದೆ ಗುರುವಿದ್ದ ಮುಂದೆ ಗುರಿ ಇತ್ತು, ಸಾಗಿತ್ತು ರಣಧೀರರ ಹಿಂಡು ಅಂತೇಳಿ. ಅದೇ ಕವಿ ಇನ್ನೊಂದು ಮಾತು ಬರ್ತಾನ, ಹಿಂದೆ ಗುರುವಿಲ್ಲ ಮುಂದೆ ಗುರಿ ಇಲ್ಲ, ಸಾಗಿತ್ತು ರಣ ಹೇಡಿಗಳ ಹಿಂಡು ಅಂತಕ್ಕಂಥ ಪದ್ಯವನ್ನು ಕನ್ನಡದ ಕವಿ ಬರ್ತಾನೆ. ಹಂಗೆ ಯಾರು ಒಂದು ನಿಜವಾಗಿರ್ತಕ್ಕಂಥ ಗುರಿಯನ್ನು ಇಟ್ಕೊಂಡು ಹಿಂದೆ ಗುರುವಿನ ಬಲವನ್ನು ತೆಗೆದುಕೊಂಡು ಹೋಗ್ತಾರಲ್ಲ, ಅವ್ರು ನಿಜವಾಗಿ ತಮ್ಮ ಗುರಿಯನ್ನು ಮುಟ್ಲಿಕ್ಕೆ ಸಾಧ್ಯ ಐತೆ ಅನ್ನೋದಕ್ಕೆ ಈ ಮೂರು ಕಲಾವಿದರು ಇದಕ್ಕೆ ಸಾಕ್ಷಿ ಅಂತ ಹೇಳಲಿಕ್ಕೆ ನಾನು ಇಚ್ಛಾಪಡ್ತೀನಿ. ಬಹುಶಃ ನಮ್ಮ ಮೈಲಾರವನ್ನು ಕೇಳಿ ನಾನು ಒಂದಿಷ್ಟು ಯೂಟ್ಯೂಬ್ದಾಗ ನೋಡ್ತಿದ್ದೆ, ಅವನ ಹಾಡುಗಳನ್ನು ಕೇಳ್ತಿದ್ದೆ ನಾನು. ನಾವು ಬಹುಶಃ ಇಲ್ಲೇ ನಮ್ಮ ಬೆಳಗಾವಿ ಜಿಲ್ಲೆಯೊಳಗೆ ಇರ್ಬೋದು ಅಂತ ತಿಳ್ಕೊಂಡಿದ್ದೆ. ಯಾಕಂದ್ರೆ ಎತ್ತನದ ಮಾಮರ ಎತ್ತನದ ಕೋಗಿಲೆ ಎತ್ತಿಂದ ಎತ್ತನ ಸಂಬಂಧವಯ್ಯ, ಎನಗೂ ಎನ್ನ ಗುಹೇಶ್ವರ ಲಿಂಗಕ್ಕೂ ಎತ್ತಿಂದ ಎತ್ತನ ಸಂಬಂಧವಯ್ಯ ಅನ್ನುವಂಗ ಎಲ್ಲಿಯ ಕೊಪ್ಪಳ ಜಿಲ್ಲೆ ಎಲ್ಲಿಯ ಬೆಳಗಾವಿ ಜಿಲ್ಲೆ ಆ ಒಂದು ಸಂಬಂಧ ಹೆಂಗೈತೆ ಅಂತಂದ್ರೆ ಬೆಟ್ಟದ ನಲ್ಲಿಕಾಯಿ ಸಮುದ್ರದ ಉಪ್ಪು ಹೆಂಗೆ ಎರಡೂ ಕೂಡ್ತಾನೆ ರುಚಿ ಆಗ್ತದಲ್ಲ. ಬಹುಶಃ ನಮ್ಮ ಮೈಲಾರಿ ಅವ್ರನ್ನ ಹೆಚ್ಚು ಬೆಳಕಿಗೆ ತಂದಿರತಕ್ಕಂಥ ಜಿಲ್ಲೆ ಅಂದ್ರೆ ಅದು ಬೆಳಗಾವಿ ಜಿಲ್ಲೆ ಅಂತ ಹೇಳಲಿಕ್ಕೆ ನನಗೆ ಭಾಳ ಹೆಮ್ಮೆ ಪಡ್ತೀನಿ. ಯಾಕೆ ಈಗ ಹಾಡ ಕೇಳಿದ್ರಿ ನೀವು ಮೊದಲಿಗೆ ಒಂದು ನಮ್ಮ ಕನ್ನಡದ ಭಾಷೆ, ಕನ್ನಡದ ನಾಡು ನುಡಿ ಬಗ್ಗೆ ನಾವೆಲ್ಲ ನಮ್ಮೆಲ್ಲ ಕನ್ನಡ ಕನ್ನಡತನವನ್ನು ನಾವು ಮೆರೆಸ್ಬೇಕು. ಯಾಕಂದ್ರೆ ನೀವೆಲ್ಲ ವಿಕ್ರ ಗೋಕಾಕರ ಹೆಸರನ್ನು ಕೇಳಿರ್ತೀರಿ. ಮಕ್ಕಳು ಭಾಳ ಜನ ಅದಾರ ಇಲ್ಲೇ, ಭಾಳ ಜನ ಹುಡುಗರು ಕುಂತೀರಿ ನೀವು. ನಿಮಗೆಲ್ಲ ಜ್ಞಾನಪೀಠ ಪ್ರಶಸ್ತಿಯನ್ನು ಪಡೆದಿರ್ತಕ್ಕಂಥವ್ರ ಹೆಸರು ಗುರ್ತಿರ್ಬೇಕು ನೀವು. ಅದರೊಳಗೊಬ್ಬರು ವಿಕ್ರ ಗೋಕಾಕ್ರ, ವಿನಾಯಕ ಕೃಷ್ಣ ಗೋಕಾಕ್ ಅಂತೇಳಿ.
ಈ ನಾ ಹೇಳ್ತಕ್ಕಂಥದ್ದನ್ನ ಬಹುಶಃ ಇಲ್ಲೆಲ್ಲ ಕಲಾವಿದರು ಕೂಡ ಈ ಕಥೆ ಅವರು ಬೇರೆ ಬೇರೆ ಕಡೆನೂ ಹೇಳೋಕ್ಲೆ ಅವ್ರು ಭಾಳ ಚಲೋ ಐತಿ. ಅವ್ರದ್ದೊಮ್ಮೆ ಲಗ್ನ ಆಗ್ತದೆ, ಒಮ್ಮೆ ಆಗಿತ್ತು, ಮತ್ತೆ ಒಮ್ಮೆ ಆಕೈತೆ ಅಂದ್ರೆ ಮತ್ತೆ ಭಾಳ ಹಗಲೆಲ್ಲ ಆಕೈತೆ ತಿಳ್ಕೊಬೇಡ್ರಿ. ಒಮ್ಮೆ ಆ ಒಂದು ಲಗ್ನದ ಸಮಯೊಳಗೆ ಆ ವಿಕ್ರ ಗೋಕಾಕರಿಗೆ ಆ, ಅಕ್ಷತ ಹಾಕಿದ ಮೇಲೆ ನಮ್ಮ ಭಾರತೀಯ ಸಂಸ್ಕೃತಿ ಅಂದ್ರೆ ಆರತಿಯನ್ನು ತಗೊಂಡು ಬೆಳಗೋದವ್ರಿಗೆ. ಆರತಿ ಒಳಗೆ ಎರಡು ದೀಪ ಇರ್ತಾವೆ, ಒಂದು ಹೆಣ್ಣಿನ ಪ್ರತೀಕ, ಇನ್ನೊಂದು ಗಂಡಿನ ಪ್ರತೀಕ ಅಂತೇಳಿ. ಈಗ ಸಮಯ ಒಳಗೆ ಇಲ್ಲಿ ಬಹುಶಃ ಆ, ಏಳು ದೀಪ ಇರಬಾರ್ದು ಅಂತೇಳಿ ಐದು ಹಾಕ್ಯಾರ ಇದ್ರಾಗ. ಆ ಸಮಯ ಮಾಡಿದವ್ರೇನು ದಡ್ರಲ್ಲ. ಅಲ್ಲಿ ಏಳು ದೀಪ ಯಾಕದಾವ ಅಂತಂದ್ರೆ ಇಲ್ಲಿ ಅದ್ರೊಳಗೆ ನೀವೆಲ್ಲ ದೇವಿ ಪುರಾಣ ಕೇಳಿರ್ಬೋದು. ರಕ್ತ ಬೀಜಾಸುರನನ್ನ ಸಂಹಾರ ಮಾಡ್ಬೇಕಾಗಿತ್ತಂದ್ರೆ ದೇವಿ ಸಪ್ತ ಮಾತೃಕೆಯರ ರೂಪವನ್ನು ತಾಳಿ ರಕ್ತ ಬೀಜಾಸುರನ ಸಂಹಾರ ಮಾಡ್ತಾಳೆ. ಆ ಸಪ್ತ ಮಾತೃಕೆಯರ ಸ್ವರೂಪನೇ ಈ ಸಮಯ ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕು. ಇಲ್ಲಿ ಏಳು ದೀಪವನ್ನು ನಾವು ಉರಿಸಿದೀವಿ ಅಂತಂದ್ರೆ ಆ ದೇವಿ ನಮಗೆ ಕೃಪೆಯನ್ನು ಮಾಡ್ತಾಳೆ ತಿಳ್ಕೊಂಡು ಸಮಯ ಒಳಗೆ ಏಳು ದೀಪ ಹಾಕ್ಯಾರ. ಭಾಳ ಜನ ತಿಳ್ಕೊಂಡು ನೀವೇನಾರ ಐದು ದೀಪ ಇದ್ದದ್ದು ಸಮಯ ಖರೀದಿ ಮಾಡಿದ್ರೆ ಅದು ತಪ್ಪದು. ಸಮಯ ಅಂದಮೇಲೆ ಅದು ಏಳು ದೀಪನೇ ಇರಬೇಕು. ಅದಕ್ಕೆ ಆ ನಿಟ್ಟಿನೊಳಗೆ ಅಲ್ಲಿ ಮುತ್ತೈದರ ಆರತಿ ತಗೊಂಡು ಅಕ್ಷತ ಹಾಕಿದ ಮೇಲೆ ಬೆಳಗ್ತಾರೆ. ನಮ್ಮ ವಾಡಿಕೆ ಕ- ಉತ್ತರ ಕರ್ನಾಟಕದ ವಾಡಿಕೆ ಅಂದ್ರೆ ಆರತಿ ಬೆಳಗಿದ ಮೇಲೆ ಹೆಸರು ಕೇಳೋದೊಂದು ವಾಡಿಕೆ. ಅವಾಗ ಅಲ್ಲಿ ಗೋಕಾಕರ ಹೆಂಡತಿಗೆ ಮುತ್ತೈದರ ಆರತಿ ಬೆಳಗ್ಗೆ ಹೆಸರು ಹೇಳು ಹೆಸರು ಹೇಳು ಅಂತ ಕೇಳ್ತಾರೆ. ಅವಾಗ ಆ ಗೋಕಾಕರ ಹೆಂಡತಿ ಹೇಳ್ತಾಳೆ, ದೂದ ಲಸತ ಅಸತೈ ಕೇಳಿಚ ಜಾಂಡಾಲ ಪನಾಸತೈ ವಿನಾಯಕ್ ಹ್ಯಾಂಚ ತೋಡಾಕ ನಾ ಮಾಜೆ ಮಾಯರ್ ಗರ್ರ ಅಂತ ಹೇಳ್ತಾಳೆ ಮರಾಠಿ ಒಳಗೆ. ಇದ್ರ ಅರ್ಥ ಏನಂತಂದ್ರ ಬಾಳಿಗೆ ಒಂದೇ ಗುಣಿ, ಬಾಳಿಗೆ ಒಂದೇ ಗುಣಿ, ವಿನಾಯಕರ ಮಾರಿ ನೋಡಿ ಮರಿತೀನಿ ನನ್ನ ತವರ ಮಣಿ ಅಂತೇಳಿ ಮರಾಠಿ ಒಳಗೆ ಹೇಳಿದ್ಲಕ್ಕೆ. ಯಾವಾಗ ಆ ಗೋಕಾಕರ ಹೆಂಡತಿ ಮರಾಠಿ ಒಳಗೆ ಹೆಸರು ಹೇಳಿದ್ಲಲ್ಲ, ಆ ಮ- ಮರಾಠಿ ಶಬ್ದವನ್ನು ಕೇಳಿದ ಆ ಕ್ಷಣವೇ ವೀಕರ ಗೋಕಾಕರ ಕಣ್ಣು ಕೆಂಪದು. ಈ ಸಮಯದ ಭಾಳ ಜನರ ಕಣ್ಣು ಕೆಂಪಾಗಿರ್ತಾವ, ಮತ್ತೆ ಹಿಂಗೆ ಕೆಂಪಾಗಿರ್ಕಿಲ್ಲ ಅವರು. ಅವ್ರ ಕಣ್ಣು ಹೆಂಗೆ ಕೆಂಪಾದು ಅಂದ್ರೆ ಗೋಕಾಕರ ಪ್ರತಿಯೊಂದು ರೋಮ ರೋಮಗಳಲ್ಲಿ
Check, check.
ಕ ಈ ಕಟ್ ಕನ್ನಡದ ಕಟ್ಟ ಅಭಿಮಾನಿಗಳವರು ವಿಕ್ರ ಗೋಕಾಕರು. ಅವ್ರ ಹೆಂಡತಿ ಮರಾಠಿಯಾಗ ಅವ್ರ ಹೆಸರು ಹೇಳಂತ ಕಣ್ಣು ಕೆಂಪಾಗಿದ್ದು. ಈ ಹೆಸರು ಹೇಳೋದ್ರಾಗ ಭಾಳ ಮಜಾ ಇರ್ತೈತಿ. ನಮ್ಮ ಹಳ್ಳಿ ಹೆಣ್ಣು ಮಕ್ಕಳು ನಮ್ಮ ಹಳ್ಳಿ ಹೆಣ್ಣು ಮಕ್ಕಳು ಎಷ್ಟೊಂದು ಕನ್ನಡದ ಭಾಷೆ ಬಗ್ಗೆ ಪ್ರಬುದ್ಧ ಇರ್ತಾರಂತಂದ್ರೆ ನೀವು ಕೇಳ್ಬೇಕು, ನಿಮಗೆ ಕೇಳಾಕ ಚಂದ ಅನಿಸ್ಬೋದು. ಕಟಕ ರೊಟ್ಟಿ ತಟಕ ಎಣ್ಣೆ, ಕಟ್ಕೊಂಡು ಹೋಗಂದ್ರೆ ಶಟ್ಕೊಂಡು ಹೋಗ್ಕಾರ ಟಿಮ್ ಟಿಮ್ ಅಂತೇಳಿ. ಈ ಈ ಗಾದೆ ನಿಮಗೆ ಕೇಳಾಕಿದ್ರು ಅದ್ರ ಎಷ್ಟು ಕನ್ನಡದ ಶ್ರೀಮಂತಿಕೆ ಐತಿ ಅಂತಂದ್ರೆ ಪ್ರತಿಯೊಂದು ಎರಡನೇ ಅಕ್ಷರ ಟ ಅದ.
ಕಟಕ ರೊಟ್ಟಿ ತಟಕ ಎಣ್ಣೆ ಕಟ್ಕೊಂಡು ಹೋಗಂದ್ರೆ ಶಟ್ಕೊಂಡು ಹೋಗಾರ. ಪ್ರಾಸಮಯವಾಗಿರ್ತಕ್ಕಂಥ ಒಂದು ಒಡಪು, ಭಾಳ ಒಡಪಿನ ಭಾಳ ಗಮ್ಮತ್ತ. ಇದನ್ನು ಬರೆದವ್ರು ಯಾವ ಡಾಕ್ಟರೇಟ್ ಪದವಿ ಪಡೆದವರಲ್ಲ, ಯಾವ ಕಾಲೇಜ್ ಕಟ್ಟಿ ಹತ್ತಿದವರಲ್ಲ, ಒಬ್ಬ ಕಸವನ್ನೇ ತೆಗಿತಕ್ಕಂಥ ಹಳ್ಳಿ ಹೆಣ್ಣು ಮಗಳು ಅನ್ನೋದನ್ನು ನಾವು ಎಂದಿಗೂ ಮರಿಬಾರ್ದು. ಇನ್ನೂ ನೋಡ್ಬೇಕು, ಒಮ್ಮೆ ನಾನು ಒಬ್ಬರು ಲಗ್ನಕ್ಕೆ ಹೋಗಿದ್ದೆ. ಲಗ್ನಕ್ಕೆ ಹೋದಾಗ ಎಲ್ಲ ಹೆಣ್ಮಕ್ಳು ಆರತಿ ಬೆಳಗ್ಗೆ ಹೆಸರು ಹೇಳು ಹೆಸರು ಹೇಳು ಅಂತೇಳಿ ಆ ಹೆಣ್ಮಗಳು ಒಟ್ಟೆ ಹೆಸರು ಹೇಳಿಲ್ಲ. ಭಾಳ ಜನ ಕೇಳಿದ್ರು. ಕೊನೆಗೆ ಒಬ್ರು ಹೇಳಿದ್ರು, ಅಜ್ಜರ ಬಾಜುಕ ಕುಂತೀನಿ, ನೀವಾರ ಕೇಳ್ರಿ, ನಿಮ್ಮ ಮಾತು ಕೇಳಿ ಆಕೆ ಹೆಸರು ಹೇಳ್ಬೋದು ಅಂತಂದಾಗ ನಾ ಹೆಸರು ಹೇಳಮ್ಮ ಅಂತಾನೆ. ಆ ಹೆಣ್ಮಗಳನ್ನ ಅಜ್ಜಾರ ಬ್ಯಾಡ ಬಿಡ್ರಿ ಅಂದ್ಲಕ್ಕೆ. ಇಲ್ಲವ ಹೇಳಿ ಇಷ್ಟೆಲ್ಲ ಜನ ಕೇಳಕತ್ತಾರ, ಹೇಳು ಹೇಳಂದಾಗ ಆ ಹೆಣ್ಮಗಳ ಹೆಸರು ಹೇಳಿದ್ರು. ಅಮಾಸಿ ಕತ್ಲಿ ಗೋಧಿ ಬಿತ್ಲಿ, ಹೆಸರು ಕೇಳಿದವ್ರು ಹೆಣ ಎತ್ತಲಿ ಅಂದ್ಬಿಟ್ಲ. ಅವತ್ತಿನಿಂದ ಯಾರ ಹೆಸರು ಕೇಳಕ್ಕೆ ಹೋಗೋದಿಲ್ಲ. ಇಷ್ಟು ಗಮ್ಮತ್ತಿರ್ತೈತಿ ಕನ್ನಡ ಭಾಷೆ, ಇಷ್ಟು ಭಾಳ ಶ್ರೀಮಂತ ಐತಿ. ಈಗ ನಾವು ಹೇಳ್ತಾರೆ ನೋಡ್ಬೇಕು, three into three is equal to nine, Tim Tim is very fine ಅಂತ ಈಗಿನವ್ರು ಹೇಳ್ತಾರೆ ಹೆಣ್ಮಕ್ಳು. ಇಲ್ಲಿ ಆಯಿತು, ಆ ಗೋಕಾಕರ ಹೆಂಡತಿಗೆ ಆರತಿ ಬೆಳಗಿದ್ರು. ಆರತಿ ಬೆಳಗಿದ ಮೇಲೆ ಇವ್ರ ಕಣ್ಣು ಕೆಂಪಾಗಿದ್ದು, ಕಣ್ಣು ಕೆಂಪಾದಾಗ ಆ ಮುತ್ತೈದರು ಗೋಕಾಕರಿಗೆ ಆರತಿ ಬೆಳಗ್ಗೆ ನೀವು ಹೆಸರು ಹೇಳ್ರಿ ಹೆಸರು ಹೇಳ್ರಿ ಅಂತ. ಅವಾಗ ಗೋಕಾಕರು ಹೇಳ್ತಾರೆ, ಭಾಳ ಲಕ್ಷ ಕೊಟ್ಟು ಕೇಳ್ರಿ, ಕ್ವಾಟ್ಯಾಗ ಕೋಟಿ ತಾಳಿ ಕೋಟಿ, ಕ್ವಾಟ್ಯಾಗ ಕೋಟಿ ತಾಳಿ ಕೋಟಿ, ಇನ್ನೊಮ್ಮೆ ಹೇಳಬೇಡ ಮರಾಠಿ, ಇನ್ನೊಮ್ಮೆ ಹೇಳಬೇಡ ಮರಾಠಿ, ಮತ್ತೊಮ್ಮೆ ಹೇಳಿದ್ರೆ ತಿರುತಿನ ಸ್ವಾಟಿ ಅಂದ್ರಂತವ್ರು. ಅಂದರೆ ನೀನು ಮಹಾರಾಷ್ಟ್ರದಲ್ಲಿ ಹುಟ್ಟಿರ್ಬೋದು, ಯಾಕಂದ್ರೆ ಗೋಕಾಕರ ಹೆಂಡತಿ ಊರು ಸೊಲ್ಲಾಪುರ, ನೀ ಸೊಲ್ಲಾಪುರದಾಗ ಹುಟ್ಟಿರ್ಬೋದು, ಇನ್ನು ಮೇಲೆ ನೀನು ಕರ್ನಾಟಕಕ್ಕೆ ಬರ್ತಿ ಅಂದಮೇಲೆ ಕನ್ನಡದಾಗ ನೀನು ಒಡಪು ಹೇಳಬೇಕು ಅಂಥೇಳಿ ಅಲ್ಲೇ ವೇದಿಕೆ ಮೇಲೆ ಒಡಪಿನ ಮೂಲಕವಾಗಿ ಎಚ್ಚರಿಕೆಯನ್ನು ಕೊಟ್ಟಿರ್ತಕ್ಕಂಥವ್ರು ವಿಕಾಕ್ರ ವಿಕ್ರ ಗೋಕಾಕ್ರವರು. ಹಂಗೆ ನಮಗೆ ಕನ್ನಡ ಭಾಷೆ ಬಗ್ಗೆ, ನಮ್ಮ ನಾಡಿನ ಬಗ್ಗೆ, ನಮ್ಮ ನುಡಿಯ ಬಗ್ಗೆ ನಾವು ಯಾವಾಗಲೂ ಪ್ರಬುದ್ಧರಾಗಿರ್ಬೇಕಂತ ತಿಳ್ಕೊಂಡ್ರೆ ಇವತ್ತು ವೇದಿಕೆ ಮೇಲಿರ್ತಕ್ಕಂಥ ನಮ್ಮೆಲ್ಲ ಗಾಯಕರು ಮೊದಲಿಗೆ ದೇಶಭಕ್ತಿ ಗೀತೆ, ನಾಡಗೀತೆಯನ್ನು ಹಾಡಿದ್ದಾರೆ. ಒಟ್ಟಾರೆ ನಮ್ಮ ಅಶುತೋಷ್ ಅವರ ಜನ್ಮ, ಅವ್ರು ಅವ್ರ ಹುಡುಗ ಒಂದು ವರ್ಷ ನಾವಿದ್ದರು, ಇನ್ನು ಸ್ವಲ್ಪ ದಿನದೊಳಗೆ ಒಬ್ಬ ಈ ಭಾಗದ ಒಳ್ಳೆಯ ವ್ಯಕ್ತಿ ಆಗಲಿ, ಅವನಿಗೆ ಭಗವಂತ ಆಯುಷ್ಯ ಆರೋಗ್ಯವನ್ನು ಕೊಡಲಿ. ಯಾಕಂದರೆ ಜನ್ಮ ದಿನಾಚರಣೆ ಬಹುಶಃ ಹೆಂಗೆಂಗೋ ಆಚರ್ಬೋದು. ಇದಕ್ಕೆಲ್ಲ ನಮ್ಮ ಮಹಾದೇವ ಗೋಡೆಯವರ ಒಂದು ಮಾರ್ಗದರ್ಶನದೊಳಗೆ ಇಂಥ ಒಂದು ಆಚರಣೆ ಮಾಡ್ತೀರಿ. ತಾವೆಲ್ಲರೂ ಒಳ್ಳೆಯದಾಗಲಿ, ತಮಗೆಲ್ಲರಿಗೂ ಭಗವಂತನ ಕರುಣೆ ಇರಲಿ. ನಮ್ಮ ಉತ್ತರ ಕರ್ನಾಟಕದ ಜಾನಪದ ಗಾಯಕರು ಇನ್ನೂ ಹೆಚ್ಚಿನ ಮಟ್ಟಕ್ಕೆ ಹೋಗಿ ನಮ್ಮ ನಾಡಿನ ಕೀರ್ತಿಯನ್ನು ತರಲಿ ಅಂತೇಳಿ ಹಾರೈಸಿ ನನ್ನ ಎರಡು ಮಾತಿಗೆ ವಿರಾಮವನ್ನು ಕೊಡ್ತೀನಿ.